ಎಲ್ಲರಿಗೂ ಸ್ವಾಗತ. ಕಾಲಭೈರವಾಷ್ಟಕಂನ 5ನೇ ಶ್ಲೋಕ.
ನಮಸ್ಕಾರ.
ಸರಿ, ಹಾಗಾದ್ರೆ ಮೊದಲು 5ನೇ ಶ್ಲೋಕದ ಸರಿಯಾದ ಉಚ್ಚಾರಣೆ ಕೇಳೋಣ. ಧರ್ಮಸೇತು ಪಾಲಕಂ ತ್ವಧರ್ಮ ಮಾರ್ಗನಾಶಕಂ ಕರ್ಮಪಾಶಮೋಚಕಂ ಸುಶರ್ಮದಾಯಕಂ ವಿಭುಂ ಸ್ವರ್ಣವರ್ಣಕೇಶಪಾಶಶೋಭಿತಾಂಗ ನಿರ್ಮಲಂ ಕಾಶಿಕಾಪುರಾಧಿನಾಥ ಕಾಲಭೈರವಂ ಭಜೆ.
ಸರಿ. ಬಹಳ ಚೆನ್ನಾಗಿದೆ.
ಈಗ ಮೊದಲನೇ ಸಾಲು ನೋಡೋಣ. ಧರ್ಮಸೇತು ಪಾಲಕಂ. ಇದನ್ನ ಕೇಳಿದ ತಕ್ಷಣ ಧರ್ಮವನ್ನ ಪಾಲಿಸೋನು ಅಂತ ಅನ್ಸತ್ತೆ.
ಹೌದು, ಸಹಜವಾಗಿ.
ಆದರೆ ಮೂಲ ವಿಶ್ಲೇಷಣೆ ಇದಕ್ಕಿಂತ ಆಳವಾಗಿ ಹೋಗುತ್ತಾ. ಧರ್ಮ, ಸೇತು ಈ ಪದಗಳನ್ನ ಹೇಗೆ ವಿವರಿಸ್ತೆ?
ಹೌದು, ಅದನ್ನ ಅವರು ತುಂಬಾ ಚೆನ್ನಾಗಿ ವಿವರಿಸ್ತಾರೆ. ಪಾಲಕಂ ಅಂದರೆ ರಕ್ಷಕ, ಪೋಷಕ ಅಥವಾ ಎತ್ತಿ ಹಿಡಿಯೋನು.
ಓಕೆ.
ಸೇತು ಅಂದರೆ ಸೇತುವೆ, ಬ್ರಿಡ್ಜ್. ಆದರೆ ಇಲ್ಲಿ ವಿಶಾಲವಾದ ಅರ್ಥದಲ್ಲಿ ದಾರಿ ಅಥವಾ ಮಾರ್ಗ ಅಂತ. ಇನ್ನು ಧರ್ಮ, ಇದಕ್ಕೆ ಸಂಸ್ಕೃತದಲ್ಲಿ ತುಂಬಾ ಅರ್ಥಗಳು. ಆ ವಿಶ್ಲೇಷಣೆಯಲ್ಲಿ ಧ್ರೂ ಧಾತುವಿನ ಬಗ್ಗೆ ಹೇಳ್ತಾರೆ. ಧ್ರೂ ಅಂದ್ರೆ ಧಾರಣೆ ಮಾಡೋದು, ಹಿಡಿದಿಡೋದು.
ಸರಿ.
ಧಾರ್ಯತೆ ಇತಿ ಧರ್ಮಃ ಅಂತ ಒಂದು ಮಾತು. ಅಂದ್ರೆ ಯಾವುದು ಎಲ್ಲವನ್ನೂ ಒಟ್ಟಿಗೆ ಹಿಡಿದಿಟ್ಟು ಪೋಷಿಸಿ ಸರಿಸ್ಥಿತಿಯಲ್ಲಿ ಇಡುತ್ತೋ ಅದೇ ಧರ್ಮ.
ಓಹ್.
ಇದು ಕೇವಲ ಒಂದು ರಿಲಿಜಿಯಸ್ ಪ್ರಾಕ್ಟೀಸ್ ಅಲ್ಲ, ಬದಲಿಗೆ ಸಮಾಜದ, ಈ ವಿಶ್ವದ ಒಂದು ಸುಸ್ಥಿತಿಗೆ ಆಧಾರವಾಗಿರೋ ತತ್ವ ಅಥವಾ ದಾರಿ.
ಹಾಗಾದ್ರೆ?
ಹೌದು, ಹಾಗಾಗಿ ಧರ್ಮಸೇತು ಪಾಲಕಂ ಅಂದ್ರೆ ಬರೀ ಧರ್ಮರಕ್ಷಕ ಅನ್ನೋದಕ್ಕಿಂತ ಸುಸ್ಥಿತಿಯ ಸದಾಚಾರದ ಮಾರ್ಗವನ್ನು ಎತ್ತಿ ಹಿಡಿಯುವವನು, ಪೋಷಿಸುವವನು ಅಂತ ಅರ್ಥ. ಅವನೊಂಥರ ಕಾಸ್ಮಿಕ್ ಆರ್ಡರ್ನ ಟೀಪರ್ ಇದ್ದಾಗೆ.
ಧರ್ಮ ಅಂದ್ರೆ ಸುಸ್ಥಿತಿ ಅಥವಾ ವಿಶ್ವ ವ್ಯವಸ್ಥೆ ಅನ್ನೋ ಈ ಅರ್ಥ ನಿಜಕ್ಕೂ ಆಳವಾಗಿದೆ.
ಹೌದು.
ಆದ್ರೆ ಅದರ ಪಕ್ಕದಲ್ಲೇ ಬರೋ ಪದ ತ್ವಧರ್ಮ ಮಾರ್ಗನಾಶಕಂ. ಈಗ ತಾನೇ ವ್ಯವಸ್ಥೆಯನ್ನ ಎತ್ತಿ ಹಿಡಿಯೋನು ಅಂದ್ವಿ. ಈಗ ವಿನಾಶದ ಮಾತು. ಈ ಕಾಂಟ್ರಾಸ್ಟ್ ಇದೆಯಲ್ಲ, ಇದನ್ನ ಮೂಲ ವಿಶ್ಲೇಷಣೆ ಹೇಗೆ ಜೋಡಿಸುತ್ತೆ? ಆ ತೂ ಅನ್ನೋ ಪುಟ್ಟ ಪದಕ್ಕೇನು ಪ್ರಾಮುಖ್ಯತೆ ಕೊಟ್ಟಿದೆಯಲ್ಲ?
ಹಾ, ಸರಿಯಾದ ಪಾಯಿಂಟ್ ಹಿಡಿದಿದ್ದೀರಿ. ತೂ ಅನ್ನೋದು ಇಲ್ಲಿ ತುಂಬಾ ಮುಖ್ಯ. ಸುಮ್ಮನೆ ಒಂದು ಚಿಕ್ಕ ಪದ ಅಲ್ಲ ಅದು. ಅದರ ಅರ್ಥ ಆದರೆ, ಅಲ್ಲದೆ, ಹಾಗೆಯೇ ಅಂತ. ಉಳಿದ ಪದಗಳು ನಿಮಗೆ ಗೊತ್ತೇ ಇದೆ. ನಾಶಕಂ ನಾಶ ಮಾಡುವನು, ಮಾರ್ಗ ದಾರಿ, ಅಧರ್ಮ ಧರ್ಮಕ್ಕೆ ವಿರುದ್ಧವಾದದ್ದು, ಅಂದ್ರೆ ಅವ್ಯವಸ್ಥೆ, ಅನ್ಯಾಯ ಇತ್ಯಾದಿ.
ಸರಿ.
ಮೂಲ ವಿಶ್ಲೇಷಣೆ ಏನು ಒತ್ತಿ ಹೇಳುತ್ತೆ ಅಂದ್ರೆ, ಕಾಲಭೈರವ ಬರೀ ಧರ್ಮ ಮಾರ್ಗವನ್ನ ರಕ್ಷಿಸೋದಷ್ಟೇ ಅಲ್ಲ, ಅಲ್ಲದೆ ಅಥವಾ ಹಾಗೆಯೇ ಅಧರ್ಮದ ಮಾರ್ಗವನ್ನ ನಾಶವನ್ನು ಮಾಡ್ತಾನೆ. ಇಲ್ಲಿ ರಕ್ಷಣೆ ಮತ್ತು ವಿನಾಶ ಅನ್ನೋದು ಬೇರೆ ಬೇರೆ ಕೆಲಸಗಳಲ್ಲ ಅಥವಾ ಒಂದಾದ ಮೇಲೆ ಒಂದು ನಡೆಯೋದಲ್ಲ.
ಹೌದಾ?
ಹೌದು. ಬದಲಿಗೆ ಅವು ವಿಶ್ವದ ಬ್ಯಾಲೆನ್ಸ್ ಕಾಪಾಡೋಕೆ ಒಂದೇ ಸಾರಿ ನಡೆಯೋ ಒಂದಕ್ಕೊಂದು ಪೂರಕವಾದ ಕೆಲಸಗಳು. ಅವನ ವಿನಾಶ ಅನ್ನೋದು ಅಧರ್ಮವನ್ನ ತೆಗೆದು ಹಾಕೋದಕ್ಕೆ ಸೀಮಿತ. ಇದು ಒಂಥರ ಕಾಸ್ಮಿಕ್ ಬ್ಯಾಲೆನ್ಸಿಂಗ್ ಆಕ್ಟ್.
ರಕ್ಷಣೆ ಮತ್ತು ವಿನಾಶ ಎರಡೂ ಒಂದೇ ನಾಣ್ಯದ ಎರಡು ಮುಖಗಳು, ಎರಡೂ ಆ ಸಮತೋಲನಕ್ಕೆ ಬೇಕು ಅನ್ನೋ ಐಡಿಯಾನೇ ವಾವ್, ಪವರ್ಫುಲ್ ಆಗಿದೆ.
ಹೌದು.
ಇದರ ಹಿನ್ನೆಲೆಯಲ್ಲಿ ಎರಡನೇ ಸಾಲಿಗೆ ಬರೋಣ. ಕರ್ಮಪಾಶ ಮೋಚಕಂ. ಇದು ಕೇಳಲಿಕ್ಕೆ ಬಹಳ ಆಧ್ಯಾತ್ಮಿಕವಾಗಿ ತೂಕವಾದ ಪದ ಅನ್ನಿಸುತ್ತೆ.
ಹೌದು, ಖಂಡಿತ.
ಕರ್ಮ, ಪಾಶ, ಇದಕ್ಕೆಲ್ಲ ಫಿಲಾಸಫಿಲಿ ದೊಡ್ಡ ಜಾಗ ಇದೆ. ಮೂಲ ವಿಶ್ಲೇಷಣೆ ಕರ್ಮಪಾಶವನ್ನ ಹೇಗೆ ವಿವರಿಸುತ್ತೆ? ಇದು ಬರೀ ನಾವು ಮಾಡೋ ಕೆಲ್ಸಗಳ ರಿಸಲ್ಟಾ ಅಥವಾ ಅದಕ್ಕಿಂತ ಏನಾದ್ರೂ ಹೆಚ್ಚಿಗೆ ಇದೆಯಾ?
ಹೌದು, ಇದು ತುಂಬಾ ಡೀಪ್ ಕಾನ್ಸೆಪ್ಟ್ ಅಂತ ಮೂಲ ವಿಶ್ಲೇಷಣೆ ಹೇಳುತ್ತೆ. ಮೋಚಕಂ ಅಂದ್ರೆ ವಿಮೋಚನೆಗೊಳಿಸುವವನು, ಬಿಡುಗಡೆ ಮಾಡುವವನು. ಪಾಶ ಅಂದ್ರೆ ಕಟ್ಟು, ಬಂಧನ, ಹಗ್ಗ. ಕರ್ಮ ಪದಕ್ಕೆ ಕೆಲಸ ಅಥವಾ ಕ್ರಿಯೆ ಅನ್ನೋ ಅರ್ಥ ಇದ್ರೂ ಇಲ್ಲಿ ಫಿಲಾಸಫಿಕಲ್ ಆಗಿ ವಿಶ್ಲೇಷಣೆ ಪ್ರಕಾರ ಅದು ನಮ್ಮ ಹಳೆ ವಾಸನೆಗಳು, ಸಂಸ್ಕಾರಗಳು, ಆಳವಾದ ಅಭ್ಯಾಸಗಳಿಂದ ಬಂದು ಮತ್ತೆ ಮತ್ತೆ ರಿಪೀಟ್ ಆಗೋ ಅನೈಚ್ಛಿಕ ಕ್ರಿಯೆಗಳ ಸರಪಳಿ.
ಓ, ಹಾಗೆ.
ಹೌದು. ಮತ್ತು ಅದರ ಪರಿಣಾಮಗಳ ಸೈಕಲ್ ಇದೆಯಲ್ಲ, ಅದು ನಮ್ಮನ್ನ ಕಟ್ಟಿ ಹಾಕುತ್ತೆ. ನಮ್ಮ ನಿಜವಾದ ಸ್ವರೂಪ ಏನು ಅಂತ ತಿಳಿಯೋಕೆ ಅಡ್ಡ ಬರುತ್ತೆ. ಹಾಗಾಗಿ ಕರ್ಮಪಾಶ ಮೋಚಕಂ ಅಂದ್ರೆ ಕಾಲಭೈರವ ನಮ್ಮನ್ನ ಬರೀ ನಮ್ಮ ಕರ್ಮಗಳ ಫಲಗಳಿಂದ ಅಲ್ಲ, ಬದಲಿಗೆ ಆ ಕರ್ಮಗಳನ್ನೇ ಹುಟ್ಟು ಹಾಕೋ ಮೂಲ ಪ್ರವೃತ್ತಿಗಳ ಬಂಧನದಿಂದಲೇ ನಮ್ಮನ್ನ ಫ್ರೀ ಮಾಡೋನು. ಇದು ನೇರವಾಗಿ ಸ್ಪಿರಿಚುವಲ್ ಲಿಬರೇಷನ್, ಮುಕ್ತಿಯ ಕಡೆಗೆ ಬೆರಳು ತೋರಿಸೋ ಗುಣ.
ಬರೀ ಕರ್ಮಫಲದಿಂದಲ್ಲ, ಕರ್ಮದ ಮೂಲ ಪ್ರವೃತ್ತಿಯ ಬಂಧನದಿಂದಲೇ ಬಿಡುಗಡೆ. ಇದು ನಿಜಕ್ಕೂ ಮೂಲ ವಿಶ್ಲೇಷಣೆಯ ಒಂದು ಆಳವಾದ ಒಳನೋಟ.
ಹೌದು.
ಈ ಸ್ಪಿರಿಚುವಲ್ ವಿಮೋಚನೆ ಆದ ತಕ್ಷಣ ಬರೋದು ಸುಶರ್ಮದಾಯಕಂ. ಅಂದ್ರೆ ಒಳ್ಳೆಯದನ್ನ, ಕ್ಷೇಮವನ್ನ ಕೊಡೋನು. ವಿಮೋಚನೆ ಮತ್ತು ರಕ್ಷಣೆ ಇವೆರಡರ ನಂಟನ್ನ ಮೂಲ ವಿಶ್ಲೇಷಣೆ ಹೇಗೆ ನೋಡುತ್ತೆ?
ಇದು ಕೂಡ ಗಮನಿಸಬೇಕಾದದ್ದು. ಸು ಅಂದ್ರೆ ಒಳ್ಳೆಯ, ಶುಭವಾದ. ಶರ್ಮ ಅಂದ್ರೆ ರಕ್ಷಣೆ, ಕ್ಷೇಮ, ಆಶ್ರಯ, ಸುಖ. ದಾಯಕಂ ಅಂದ್ರೆ ಕೊಡುವವನು. ಒಟ್ಟಿನಲ್ಲಿ ಒಳ್ಳೆಯ ರಕ್ಷಣೆಯನ್ನ, ಕ್ಷೇಮವನ್ನ ಕರುಣಿಸುವವನು. ಮೂಲ ವಿಶ್ಲೇಷಣೆ ಇಲ್ಲಿ ಒಂದು ಕಂಪ್ಲೀಟ್ ಚಿತ್ರಣ ಕೊಡುತ್ತೆ ನೋಡಿ. ಅವನು ಬರೀ ಸ್ಪಿರಿಚುವಲ್ ಬಂಧನದಿಂದ ಕರ್ಮಪಾಶ ಬಿಡಿಸೋದಷ್ಟೇ ಅಲ್ಲ. ಈ ಲೋಕದಲ್ಲೂ ಲೌಕಿಕವಾಗಿಯೂ ರಕ್ಷಣೆ, ಆಶ್ರಯ, ಕ್ಷೇಮವನ್ನ ಕೊಡ್ತಾನೆ.
ಅವನ ಗ್ರೇಸ್ ಸ್ಪಿರಿಚುವಲ್ ಮತ್ತೆ ಮೆಟೀರಿಯಲ್ ಎರಡನ್ನೂ ಕವರ್ ಮಾಡುತ್ತೆ.
ಓ, ಹಾಗೆ.
ಹೌದು. ಇದನ್ನಿನ್ನೂ ಎಕ್ಸ್ಟೆಂಡ್ ಮಾಡೋ ಹಾಗೆ ಅದೇ ಸಾಲಲ್ಲಿ ವಿಭುಂ ಅಂತ ಇನ್ನೊಂದು ಪದನೂ ಇದೆ.
ಹೌದು, ವಿಭುಂ.
ಅದರರ್ಥ ಸರ್ವವ್ಯಾಪಿ, ಪ್ರಭು ಅಥವಾ ಮೂಲ ವಿಶ್ಲೇಷಣೆ ಹೇಳೋ ಹಾಗೆ ಒಂದು ಎಕ್ಸ್ಟ್ರಾರ್ಡಿನರಿ ಎಕ್ಸಿಸ್ಟೆನ್ಸ್ ಹೊಂದಿರುವನು. ಇದು ಅವನು ಕೊಡುವ ರಕ್ಷಣೆ, ವಿಮೋಚನೆ ಇದೆಯಲ್ಲ, ಅದರ ವ್ಯಾಪ್ತಿ ಯೂನಿವರ್ಸಲ್ ಮತ್ತು ಅಸಾಧಾರಣವಾದದ್ದು ಅಂತ ತೋರಿಸುತ್ತೆ. ಅವನು ಎಲ್ಲೆಲ್ಲೂ ಇರೋ ಶಕ್ತಿ.
ಅಂದ್ರೆ ಒಂದೇ ಸಾರಿ ಅವನು ವಿಶ್ವವ್ಯವಸ್ಥೆಯ ಪಾಲಕ, ಅವ್ಯವಸ್ಥೆಯ ನಾಶಕ, ನಮ್ಮ ಒಳಗಿನ ಬಂಧನಗಳನ್ನ ಬಿಡಿಸೋನು, ಹೊರಗಿನ ಕ್ಷೇಮ ಕೊಡೋನು, ಮತ್ತೆ ಎಲ್ಲೆಲ್ಲೂ ಇರೋನು.
ಕರೆಕ್ಟ್.
ಅವನ ಕೆಲ್ಸಗಳ ಈ ಮಲ್ಟಿ ಡೈಮೆನ್ಷನಲ್ ನೇಚರ್ನ ಮೂಲ ವಿಶ್ಲೇಷಣೆ ಸ್ಪಷ್ಟ ಮಾಡುತ್ತೆ.
ಹೌದು.
ಸರಿ, ಈಗ ಮೂರನೇ ಸಾಲಿಗೆ ಬರೋಣ. ಇದು ಸ್ವಲ್ಪ ವಿಜುವಲ್ ಡಿಸ್ಕ್ರಿಪ್ಷನ್ ತರ ಇದೆ. ಮೂಲ ವಿಶ್ಲೇಷಣೆ ಇದನ್ನ ಒಂದು ದೊಡ್ಡ ಸಮಾಸ ಪದ ಅಂತ ಹೇಳುತ್ತೆ. ಸ್ವರ್ಣವರ್ಣ ಕೇಶಪಾಶ ಶೋಭಿತಾಂಗ ನಿರ್ಮಲಂ. ಕೇಳೋಕೆ ಇಂಪಾಗಿದೆ, ಆದ್ರೆ ಅರ್ಥ ಮಾಡ್ಕೊಳ್ಳೋಕೆ ಸ್ವಲ್ಪ ಪ್ರಯತ್ನ ಬೇಕು.
ಹೌದು ಹೌದು.
ಇದನ್ನ ಮೂಲ ವಿಶ್ಲೇಷಣೆ ಹೇಗೆ ಬಿಡಿಸಿ ತೋರಿಸುತ್ತೆ? ಆ ದೃಶ್ಯ ಹೇಗಿದೆ?
ಹೌದು, ಇದು ಒಂದು ಸುಂದರವಾದ ಉದ್ದವಾದ ಸಮಾಸ ಪದ. ಮೂಲ ವಿಶ್ಲೇಷಣೆ ಇದನ್ನ ಪದಗಳಾಗಿ ಒಡೆದು ಆಮೇಲೆ ಒಟ್ಟಾರೆ ಪಿಕ್ಚರ್ ಕೊಡುತ್ತೆ. ಕೊನೆಯಿಂದ ನೋಡೋಣ. ನಿರ್ಮಲಂ ಅಂದ್ರೆ ಮಲ ಇಲ್ಲದ, ಅಂದ್ರೆ ಕಲ್ಮಶ, ದೋಷ ಇಲ್ಲದ, ಕಂಪ್ಲೀಟ್ ಆಗಿ ಶುದ್ಧವಾದ, ಪವಿತ್ರವಾದ ಅಂತ. ಅಂಗ ಅಂದ್ರೆ ದೇಹದ ಅಂಗಗಳು ಅಥವಾ ಇಡೀ ಶರೀರ. ಶೋಭಿತ ಅಂದ್ರೆ ಹೊಳೀತಿರೋ, ಪ್ರಕಾಶಿಸ್ತಿರೋ, ಅಲಂಕಾರಗೊಂಡಿರೋ ಅಂತ. ಕೇಶಪಾಶ ಅಂದ್ರೆ ಕೂದಲಿನ ಜಡೆ ಅಥವಾ ದಟ್ಟವಾದ ಕೂದಲು. ಇಲ್ಲಿ ಪಾಶ ಅಂದ್ರೆ ಕಟ್ಟು ಅಥವಾ ಸಮೂಹ ಅನ್ನೋ ಅರ್ಥದಲ್ಲಿ. ಸ್ವರ್ಣವರ್ಣ ಅಂದ್ರೆ ಚಿನ್ನದ ಬಣ್ಣದ.
ಸರಿ, ಈಗ ಎಲ್ಲವನ್ನೂ ಸೇರಿಸಿದ್ರೆ?
ನೋಡಿ, ಮೂಲ ವಿಶ್ಲೇಷಣೆ ಕಟ್ಟಿಕೊಡೋ ಚಿತ್ರಣ ಏನಂದ್ರೆ, ಅವನ ಶರೀರ ಇದೆಯಲ್ಲ, ಅದು ಪೂರ್ತಿ ನಿರ್ಮಲವಾಗಿದೆ, ದೋಷ ಇಲ್ಲ. ಅಂತಹ ಪವಿತ್ರ ಶರೀರ ಅಂದ್ರೆ ಅಂಗ ನಿರ್ಮಲಂ. ಅವನ ಚಿನ್ನದ ಬಣ್ಣದ, ಬಹುಶಃ ಒಂದರ ಫೈರಿ, ಉರಿಯೋ ಥರ ಕಾಣೋ ದಟ್ಟವಾದ ಕೂದಲಿನ ಸ್ವರ್ಣವರ್ಣ ಕೇಶಪಾಶ ತೇಜಸ್ಸಿನಿಂದ ಶೋಭಿತ, ಹೊಳಿತಾ ಇದೆಯಂತೆ. ಇಲ್ಲೂ ಒಂದು ವಿರೋಧಾಭಾಸದ ಸುಳಿವಿದೆ. ಅದನ್ನ ವಿಶ್ಲೇಷಣೆ ಸೂಕ್ಷ್ಮವಾಗಿ ಗಮನಿಸುತ್ತೆ.
ಏನು?
ಉಗ್ರತೆ, ಉರಿಯೋ ಕೂದಲು ಮತ್ತು ಶುದ್ಧತೆ, ನಿರ್ಮಲ ದೇಹ ಒಂದೇ ರೂಪದಲ್ಲಿ ಸೇರ್ಕೊಂಡಿದೆ. ಅವನ ಭಯಾನಕ ರೂಪದಲ್ಲೂ ಒಂದು ಡಿವೈನ್ ಗ್ಲೋ, ಒಂದು ಪ್ಯೂರಿಟಿ ಇದೆ. ಅದು ಬರೀ ಭಯ ಹುಟ್ಟಿಸೋ ರೂಪ ಅಲ್ಲ, ಅದೊಂದು ತೇಜೋಮಯ ಶುದ್ಧ ರೂಪ ಅಂತ.
ಉರಿಯೋ ಚಿನ್ನದ ಕೂದಲಿನಿಂದ ಹೊಳೆಯೋ ನಿರ್ಮಲ ಶರೀರ, ಇದು ನಿಜಕ್ಕೂ ಕಣ್ಣೆ ಕಟ್ಟೋ ಹಾಗೆ ಇದೆ. ಮತ್ತೆ ಅವನ ಡ್ಯೂಯಲ್ ನೇಚರ್ಗೂ ಹೊಂದುತ್ತೆ.
ಹೌದು ಹೌದು.
ಸರಿ, ಈಗ ಈ ಎಲ್ಲಾ ಒಳನೋಟಗಳನ್ನ, ಮೂಲ ವಿಶ್ಲೇಷಣೆಯಿಂದ ಬಂದಿಯೋ ಈ ಎಲ್ಲಾ ಪಾಯಿಂಟ್ಸ್ನ ಒಟ್ಟಿಗೆ ಸೇರಿಸೋಣ. ಧರ್ಮಪಾಲಕ, ಅಧರ್ಮನಾಶಕ, ಕರ್ಮಪಾಶ ಮೋಚಕ, ಸುಶರ್ಮದಾಯಕ, ವಿಭು ಮತ್ತೆ ಈ ಸ್ಪೆಷಲ್ ಆದ ಉಗ್ರ ಶುದ್ಧ ರೂಪ, ಇವೆಲ್ಲವನ್ನು ಕೊನೆಯಲ್ಲಿ ಕಾಶಿಕ ಪುರಾಧಿನಾಥ ಕಾಲಭೈರವಂ ಭಜೆ ಅಂತ ಸೇರಿಸಿದಾಗ ಈ ಐದನೇ ಶ್ಲೋಕದ ಒಟ್ಟಾರೆ ಸಾರಾಂಶವನ್ನ ಮೂಲ ವಿಶ್ಲೇಷಣೆ ಹೇಗೆ ಹೇಳುತ್ತೆ?
ನಾವು ಮಾತಾಡಿದ್ದ ಎಲ್ಲ ಗುಣಗಳನ್ನ ಒಂದೇ ವಾಕ್ಯದಲ್ಲಿ ತರೋಕೆ ಪ್ರಯತ್ನ ಪಟ್ರೆ, ಮೂಲ ವಿಶ್ಲೇಷಣೆ ಪ್ರಕಾರ ಈ ಶ್ಲೋಕದ ತಾತ್ಪರ್ಯ ಹೀಗಿದೆ. ಯಾರು ಧರ್ಮದ ಮಾರ್ಗವನ್ನು ಎತ್ತಿ ಹಿಡಿಯುತ್ತಾನೋ, ಯಾರು ಅಧರ್ಮದ ಮಾರ್ಗವನ್ನು ನಾಶ ಮಾಡುತ್ತಾನೋ, ಯಾರು ಕರ್ಮಬಂಧನದಿಂದ ಬಿಡುಗಡೆಗೊಳಿಸುತ್ತಾನೋ, ಯಾರು ಒಳ್ಳೆಯ ರಕ್ಷಣೆಯನ್ನು ಕೊಡುತ್ತಾನೋ, ಯಾರು ಎಲ್ಲೆಲ್ಲೂ ಇರೋನು ಮತ್ ಅಸಾಧಾರಣ ಅಸ್ತಿತ್ವ ಉಳ್ಳವನೂ ಆಗಿದ್ದಾನೋ ಮತ್ತು ಯಾರ ದೋಷರಹಿತವಾದ ಶರೀರವು ಅವನ ಚಿನ್ನದ ಬಣ್ಣದ ಉರಿಯೋ ಕೂದಲಿನ ತೇಜಸ್ಸಿನಿಂದ ಹೊಳೆಯುತ್ತಿದೆಯೋ ಅಂತಹ ಕಾಶೀನಗರದ ಅಧಿಪತಿಯಾದ ಕಾಲಭೈರವನನ್ನು ನಾನು ಭಜಿಸುತ್ತೇನೆ.